ಸರ್, ಇತ್ತೀಚೆಗೆ ಸತೀಶ್ ಜಾರಕಿಹೊಳಿ ಅವ್ರ ಮೇಲೆ ಭಾಳ ಲವ್ ಆಗ್ಬಿಟ್ಟಿದೆ ಅಲ್ಲ ಸರ್ ಇಲ್ಲಿ.
ಎಲ್ಲರಿಗೂ.
ನೀವು ಭೇಟಿ ಮಾಡ್ತೀರಾ, DKಶಿ ಅವರು ಭೇಟಿ ಮಾಡ್ತಾರೆ.
DCM ನೀವು ಭೇಟಿ ಮಾಡ್ತೀರಾ, DCM DK Shivakumar ಅವರು ಭೇಟಿ ಮಾಡ್ತಾರೆ.
ನೋಡಿ, ಕೆಲವು ಸಂದರ್ಭದಲ್ಲಿ ನಮ್ಮ ಕ್ಷೇತ್ರಕ್ಕೆ ಅಥವಾ ನಮ್ಮ ಜಿಲ್ಲೆಗೆ ಕೆಲಸಗಳಾಗಬೇಕು. ಅವರು PWD minister ಇದ್ದಾರೆ, ಭಾಳ ಮುಖ್ಯವಾದಂಥ ಖಾತೆ, ಅದಕ್ಕೆ ಹೋಗಿರ್ತೇವೆ. ಕೆಲವು ಸಂದರ್ಭದಲ್ಲಿ ರಾಜಕೀಯ ಮಾತಾಡೋಕ್ಕೆ ಹೋಗಿರ್ತೇವೆ. ಅದರಲ್ಲೇನು ರೀ ಮುಚ್ಚುಮರೆ ಏನಿದೆ? ಅದೇನು ಹೈಡ್ ಮಾಡಬೇಕಾ? ನಾವು ನಾಲ್ಕೈದು ಜನ ಸೇರಿ ಎರಡು ಮೂರು ಸಾರಿ ಸೇರಿದ್ದು, ಊಟ ಮಾಡ್ದೋ, ತಿಂಡಿ ತಿಂದು, ರಾಜಕೀಯ ಮಾತಾಡ್ದೋ. ಏನದರಲ್ಲಿ ತಪ್ಪಿದೆಯಾ? ಮಾಡಬಾರ್ದು ಅಂತ ಏನಾರ ಕಾನೂನು ಇದೆಯಾ?
ರಾಜಕಾರಣಿಗಳು ಸೇರಿದ್ಮೇಲೆ ರಾಜಕೀಯನ ಮಾತಾಡ್ಬೇಕು.
No, what is it interest you media people? ಏನಿದೆ ಅದರಲ್ಲೇನಿದೆ? ಮಾಡೋದೇ ರಾಜಕಾರಣ. ನಾವೆಲ್ಲ ರಾಜಕಾರಣಿಗಳಲ್ವಾ? ಮಾಜಿ ಮಾಡೋದೇ ರಾಜಕಾರಣ. ಸರ್ಕಾರದಲ್ಲಿ ಹೌದು, ಯಾವ ರೀತಿ ಇರುತ್ತೆ, ನಮ್ಮ ಪಕ್ಷದ ಸಿದ್ಧಾಂತಗಳೇನು, ನಾವೇನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವ ಸರಿಯಾಗಿ ಅಥವಾ ಮಾಡ್ತಾ ಇಲ್ವಾ, ಈಗ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆನೂ ಮಾತಾಡಿರ್ತೀವಿ. ಅದರಲ್ಲೇನು ನಿಮಗೆ ಆಶ್ಚರ್ಯ ಥರ ಅಂಥದ್ದು ಏನಿಲ್ಲ.
ಅಲ್ಲ, ಇತ್ತೀಚೆಗೆ ಅದು ಬದಲಾವಣೆದ್ದು ಕೂಗು ಕೇಳಿ ಬಂತು ಸರ್, ಅದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರ ಸರ್? CM ಬದಲಾವಣೆ, ಪವರ್ ಶೇರಿಂಗ್ ವಿಚಾರ.
ಅಲ್ಲಲ್ಲ, ನಾನು ಹೇಳಿದ್ನಲ್ಲ, ಎಲ್ಲವನ್ನೂ ಮಾತಾಡಿರ್ತೀವಿ, ಎಲ್ಲವನ್ನೂ ಮಾತಾಡಿರ್ತೀವಿ.
DCM ಅವರ ಹತ್ರ ಇರೋ ಐಷಾರಾಮಿ ವಾಚ್ಗಳ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್. ಈಗ ಅದು ಅಫಿಡವಿಟ್ ಅಲ್ಲಿ ಸೇರಿಸಿಲ್ಲ ಅಂತ ಬಿಜೆಪಿಯವರು, ಕಾರ್ಟಿಯರ್ ವಾಚ್ ಸೇರಿಸಿಲ್ಲ ಅಂತ ನಿನ್ನೆ ಲೋಕಾಯುಕ್ತಕ್ಕೆ ಪತ್ರ ಬರೆದಿರೋದನ್ನ ರಿಲೀಸ್ ಮಾಡಿದ್ದಾರೆ.
ನೋಡಿ, ಎಲ್ಲದಕ್ಕೂ ನಾನೇ ಉತ್ತರ ಕೊಡೋಕ್ಕಾಗೋದಿಲ್ಲ ರೀ.
ಅಲ್ಲ, ಹಾಗಲ್ಲ ಸರ್, ವಾಚ್ಗಳ ಬಗ್ಗೆ,
ಅದೇನು ಅವೆಲ್ಲ ನಾನು ಹೆಂಗೆ ಉತ್ತರ ಕೊಡೋಕ್ಕಾಗುತ್ತೆ ಅದಕ್ಕೆ? How can you expect me to answer?
ರಾಜಕಾರಣಿಗಳ ಬಳಿ ಇರುವಂತ ವಾಚ್ಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ ಅಂತ ಐಷಾರಾಮಿ.
ಅದು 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 ನಾವೆಲ್ಲ ನಾವು ಲೋಕಾಯುಕ್ತಕ್ಕೆ ನಮ್ಮದು ರಿಟರ್ನ್ಸ್ ಫೈಲ್ ಮಾಡ್ತೀವಿ, ಇನ್ಕಮ್ ಟ್ಯಾಕ್ಸಿಗೆ ನಾವು ರಿಟರ್ನ್ಸ್ ಫೈಲ್ ಮಾಡ್ತೀವಿ. ಅದೇ ರೀತಿ ಅವರು ಮಾಡಿರ್ತಾರೆ. ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರಲ್ಲ ಶಿವಕುಮಾರ್ ಅವರು.
ಅಧಿವೇಶನದ ಬಳಿಕ congress ನಲ್ಲಿರುವಂತಹ ಗೊಂದಲಗಳಿಗೆ ಫುಲ್ ಸ್ಟಾಪ್ ಬೀಳುತ್ತಾ ಸರ್? ಚಳಿಗಾಲದ ಅಧಿವೇಶನ
ಈಗಲೇ ಬಿದ್ದಿದೆಯಲ್ರಿ, ಇನ್ನು ಅಲ್ಲಿ ತನಕ ಯಾಕೆ ಕಾಯ್ತೀರಾ?
ಇನ್ನೂ ಜೀವಂತ ಇದ್ದಂಗಿದೆ ಸರ್.
ಏ ಜೀವಂತ ಇಲ್ಲ, ಇನ್ನು ನೀವು ಜೀವಂತವಾಗಿ ಇಟ್ಟಿರ್ತೀರ, ಯಾಕೆಂದರೆ ನಿಮಗೆ ತೋರಿಸ್ಬೇಕಲ್ಲ ಎಲ್ಲ ಜನಗಳಿಗೆ, ಕನ್ಫ್ಯೂಷನ್ ಮಾಡಿ ಇಡ್ಬೇಕು.
ಮಂಗಳೂರಲ್ಲಿ ಅಲ್ಲ, ಮಂಗಳೂರಲ್ಲಿ ನಿಮ್ಮ ಮುಂದೆನೇ ಆಯ್ತಲ್ಲ ಸರ್.
ಮಂಗಳವಾರ ನಡೆಯುವಂಥ CLP ಸಭೆ ಬಹಳ ಕುತೂಹಲ ಮೂಡಿಸಿದೆ ಈ ಹಿನ್ನೆಲೆಯಲ್ಲಿ.
ಏನಿಲ್ಲ, ಸದನಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿ ಏನು ವಿರೋಧ ಪಕ್ಷದವರು ಯಾವ ರೀತಿ ಪ್ರಶ್ನೆಗಳನ್ನು ಮತ್ತು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಕಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅದ್ರ ಬಗ್ಗೆ ಯಾವ ರೀತಿ ನಮ್ಮ ಶಾಸಕರು ರಿಯಾಕ್ಟ್ ಮಾಡಬೇಕು, ಮಂತ್ರಿಗಳು ರಿಯಾಕ್ಟ್ ಮಾಡಬೇಕು, ಅದನ್ನು ಚರ್ಚೆ ಮಾಡ್ತೀವಿ. ಅಲ್ಲೇನು ಬೇರೆ ಬೇರೆ ವಿಚಾರಗಳು, ರಾಜಕೀಯ ವಿಚಾರಗಳು ಬೇರೆವೆಲ್ಲ ನೀವು ಎಕ್ಸ್ಪೆಕ್ಟ್ ಮಾಡಲೂಬೇಡಿ, ಅಲ್ಲಿ ಚರ್ಚೆನೂ ಆಗೋದಿಲ್ಲ.
ಸರ್, ಇತ್ತೀಚೆಗೆ ಸತೀಶ್ ಜಾರಕಿಹೊಳಿ ಅವ್ರ ಮೇಲೆ ಭಾಳ ಲವ್ ಆಗ್ಬಿಟ್ಟಿದೆ ಅಲ್ಲ ಸರ್ ಇಲ್ಲಿ.
ಎಲ್ಲರಿಗೂ.
ನೀವು ಭೇಟಿ ಮಾಡ್ತೀರಾ, DKಶಿ ಅವರು ಭೇಟಿ ಮಾಡ್ತಾರೆ.
DCM ನೀವು ಭೇಟಿ ಮಾಡ್ತೀರಾ, DCM DK Shivakumar ಅವರು ಭೇಟಿ ಮಾಡ್ತಾರೆ.
ನೋಡಿ, ಕೆಲವು ಸಂದರ್ಭದಲ್ಲಿ ನಮ್ಮ ಕ್ಷೇತ್ರಕ್ಕೆ ಅಥವಾ ನಮ್ಮ ಜಿಲ್ಲೆಗೆ ಕೆಲಸಗಳಾಗಬೇಕು. ಅವರು PWD minister ಇದ್ದಾರೆ, ಭಾಳ ಮುಖ್ಯವಾದಂಥ ಖಾತೆ, ಅದಕ್ಕೆ ಹೋಗಿರ್ತೇವೆ. ಕೆಲವು ಸಂದರ್ಭದಲ್ಲಿ ರಾಜಕೀಯ ಮಾತಾಡೋಕ್ಕೆ ಹೋಗಿರ್ತೇವೆ. ಅದರಲ್ಲೇನು ರೀ ಮುಚ್ಚುಮರೆ ಏನಿದೆ? ಅದೇನು ಹೈಡ್ ಮಾಡಬೇಕಾ? ನಾವು ನಾಲ್ಕೈದು ಜನ ಸೇರಿ ಎರಡು ಎರಡು ಮೂರು ಸಾರಿ ಸೇರಿದ್ದು, ಊಟ ಮಾಡ್ದೋ, ತಿಂಡಿ ತಿಂದು, ರಾಜಕೀಯ ಮಾತಾಡ್ದೋ. ಏನದರಲ್ಲಿ ತಪ್ಪಿದೆಯಾ? ಮಾಡಬಾರ್ದು ಅಂತ ಏನಾರ ಕಾನೂನು ಇದೆಯಾ?
ರಾಜಕಾರಣಗಳು ಸೇರಿದ್ಮೇಲೆ ರಾಜಕೀಯನ ಮಾತಾಡ್ಬೇಕು.
ನಾವು what is it interest you media people? ಏನಿದೆ ಅದರಲ್ಲೇನಿದೆ? ಮಾಡೋದೇ ರಾಜಕಾರಣ. ನಾವೆಲ್ಲ ರಾಜಕಾರಣಿಗಳಲ್ವಾ? ಮಾಜಿ ಮಾಡೋದೇ ರಾಜಕಾರಣ. ಸರ್ಕಾರದಲ್ಲಿ ಹೌದು, ಯಾವ ರೀತಿ ಇರುತ್ತೆ, ನಮ್ಮ ಪಕ್ಷದ ಸಿದ್ಧಾಂತಗಳೇನು, ನಾವೇನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವ ಸರಿಯಾಗಿ ಅಥವಾ ಮಾಡ್ತಾ ಇಲ್ವಾ, ಈಗ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆನೂ ಮಾತಾಡಿರ್ತೀವಿ. ಅದರಲ್ಲೇನು ನಿಮಗೆ ಆಶ್ಚರ್ಯ ಥರ ಅಂಥದ್ದು ಏನಿಲ್ಲ.
ಅಲ್ಲ, ಇತ್ತೀಚೆಗೆ ಅದು ಬದಲಾವಣೆದ್ದು ಕೂಗು ಕೇಳಿ ಬಂತು ಸರ್, ಅದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರ ಸರ್? ಸಿಎಂ ಬದಲಾವಣೆ, ಪವರ್ ಶೇರಿಂಗ್ ವಿಚಾರ.
ಅಲ್ಲಲ್ಲ, ನಾನು ಹೇಳಿದ್ನಲ್ಲ, ಎಲ್ಲವನ್ನೂ ಮಾತಾಡಿರ್ತೀವಿ, ಎಲ್ಲವನ್ನೂ ಮಾತಾಡಿರ್ತೀವಿ.
DCM ಅವರ ಹತ್ರ ಇರೋ ಐಷಾರಾಮಿ ವಾಚ್ಗಳ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್ ಈಗ. ಅದು ಅಫಿಡವಿಟ್ ಅಲ್ಲಿ ಸೇರಿಸಿಲ್ಲ ಅಂತ ಬಿಜೆಪಿಯವರು, ಕಾರ್ಟಿಯರ್ ವಾಚ್ ಸೇರಿಸಿಲ್ಲ ಅಂತ ನಿನ್ನೆ ಲೋಕಾಯುಕ್ತಕ್ಕೆ ಪತ್ರ ಬರೆದಿರೋದನ್ನ ರಿಲೀಸ್ ಮಾಡಿದ್ದಾರೆ.
ನೋಡಿ, ಎಲ್ಲದಕ್ಕೂ ನಾನೇ ಉತ್ತರ ಕೊಡೋಕ್ಕಾಗೋದಿಲ್ಲ ರೀ.
ಅಲ್ಲ, ಹಾಗಲ್ಲ ಸರ್, ವಾಚ್ಗಳ ಬಗ್ಗೆ
ಅದೇನು ಅವೆಲ್ಲ ನಾನು ಹೆಂಗೆ ಉತ್ತರ ಕೊಡೋಕ್ಕಾಗುತ್ತೆ ಅದಕ್ಕೆ? How can you expect me to answer?
ರಾಜಕಾರಣಿಗಳ ಬಳಿ ಇರುವಂತ ವಾಚ್ಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ ಅಂತ ಐಷಾರಾಮಿ.
ಅದು ನಾವೆಲ್ಲ ನಾವು ಲೋಕಾಯುಕ್ತಕ್ಕೆ ನಮ್ಮದು ರಿಟರ್ನ್ಸ್ ಫೈಲ್ ಮಾಡ್ತೀವಿ, ಇನ್ಕಮ್ ಟ್ಯಾಕ್ಸಿಗೆ ನಾವು ರಿಟರ್ನ್ಸ್ ಫೈಲ್ ಮಾಡ್ತೀವಿ. ಅದೇ ರೀತಿ ಅವರು ಮಾಡಿರ್ತಾರೆ. ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರಲ್ಲ ಶಿವಕುಮಾರ್ ಅವರು.
ಅಧಿವೇಶನದ ಬಳಿಕ congress ನಲ್ಲಿರುವಂತಹ ಗೊಂದಲಗಳಿಗೆ ಫುಲ್ ಸ್ಟಾಪ್ ಬೀಳುತ್ತಾ ಸರ್? ಚಳಿಗಾಲದ ಅಧಿವೇಶನ
ಈಗಲೇ ಬಿದ್ದಿದೆಯಲ್ರಿ, ಇನ್ನು ಅಲ್ಲಿ ತನಕ ಯಾಕೆ ಕಾಯ್ತೀರಾ?
ಇನ್ನೂ ಜೀವಂತ ಇದ್ದಂಗಿದೆ ಸರ್.
ಏ ಜೀವಂತ ಇಲ್ಲ, ಇನ್ನು ನೀವು ಜೀವಂತವಾಗಿ ಇಟ್ಟಿರ್ತೀರ.
ಮಂಗಳೂರಲ್ಲಿ
ಯಾಕೆಂದರೆ ನಿಮಗೆ ತೋರಿಸ್ಬೇಕಲ್ಲ ಎಲ್ಲ ಜನಗಳಿಗೆ, ಕನ್ಫ್ಯೂಷನ್ ಮಾಡಿ ಇಡ್ಬೇಕು.
ಅಲ್ಲ, ಮಂಗಳೂರಲ್ಲಿ ನಿಮ್ಮ ಮುಂದೆನೇ ಆಯ್ತಲ್ಲ ಸರ್.
ಮಂಗಳವಾರ ನಡೆಯುವಂತ CLP ಸಭೆ ಬಹಳ ಕುತೂಹಲ ಮೂಡಿಸಿದೆ ಈ ಹಿನ್ನೆಲೆಯಲ್ಲಿ.
ಏನಿಲ್ಲ, ಸದನಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿ ಏನು ವಿರೋಧ ಪಕ್ಷದವರು ಯಾವ ರೀತಿ ಪ್ರಶ್ನೆಗಳನ್ನು ಮತ್ತು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಕಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅದ್ರ ಬಗ್ಗೆ ಯಾವ ರೀತಿ ನಮ್ಮ ಶಾಸಕರು ರಿಯಾಕ್ಟ್ ಮಾಡಬೇಕು, ಮಂತ್ರಿಗಳು ರಿಯಾಕ್ಟ್ ಮಾಡಬೇಕು, ಅದನ್ನು ಚರ್ಚೆ ಮಾಡ್ತೀವಿ. ಅಲ್ಲೇನು ಬೇರೆ ಬೇರೆ ವಿಚಾರಗಳು, ರಾಜಕೀಯ ವಿಚಾರಗಳು ಬೇರೆವೆಲ್ಲ ನೀವು ಎಕ್ಸ್ಪೆಕ್ಟ್ ಮಾಡಲೂಬೇಡಿ, ಅಲ್ಲಿ ಚರ್ಚೆನೂ ಆಗೋದಿಲ್ಲ.
ಸರ್, ಇತ್ತೀಚೆಗೆ ಸತೀಶ್ ಜಾರಕಿಹೊಳಿ ಅವ್ರ ಮೇಲೆ ಬಹಳ ಲವ್ ಆಗ್ಬಿಟ್ಟಿದೆ ಅಲ್ಲ ಸರ್ ಇಲ್ಲಿ.
ಎಲ್ಲರಿಗೂ.
ನೀವು ಭೇಟಿ ಮಾಡ್ತೀರಾ, DKಶಿ ಅವರು ಭೇಟಿ ಮಾಡ್ತಾರೆ.
DCM ನೀವು ಭೇಟಿ ಮಾಡ್ತೀರಾ, DCM DK Shivakumar ಅವರು ಭೇಟಿ ಮಾಡ್ತಾರೆ.
ನೋಡಿ, ಕೆಲವು ಸಂದರ್ಭದಲ್ಲಿ ನಮ್ಮ ಕ್ಷೇತ್ರಕ್ಕೆ ಅಥವಾ ನಮ್ಮ ಜಿಲ್ಲೆಗೆ ಕೆಲಸಗಳಾಗಬೇಕು. ಅವರು PWD minister ಇದ್ದಾರೆ, ಭಾಳ ಮುಖ್ಯವಾದಂಥ ಖಾತೆ, ಅದಕ್ಕೆ ಹೋಗಿರ್ತೇವೆ. ಕೆಲವು ಸಂದರ್ಭದಲ್ಲಿ ರಾಜಕೀಯ ಮಾತಾಡೋಕ್ಕೆ ಹೋಗಿರ್ತೇವೆ. ಅದರಲ್ಲೇನು ರೀ ಮುಚ್ಚುಮರೆ ಏನಿದೆ? ಅದೇನು ಹೈಡ್ ಮಾಡಬೇಕಾ? ನಾವು ನಾಲ್ಕೈದು ಜನ ಸೇರಿ ಎರಡು ಎರಡು ಮೂರು ಸಾರಿ ಸೇರಿದ್ದು, ಊಟ ಮಾಡ್ದೋ, ತಿಂಡಿ ತಿಂದು, ರಾಜಕೀಯ ಮಾತಾಡ್ದೋ. ಏನದರಲ್ಲಿ ತಪ್ಪಿದೆಯಾ? ಮಾಡಬಾರ್ದು ಅಂತ ಏನಾರ ಕಾನೂನು ಇದೆಯಾ?
ಕಾರಣಗಳು ಸೇರಿದ್ಮೇಲೆ ರಾಜಕೀಯನ ಮಾತಾಡ್ಬೇಕು.
No, what is it interest you media people? ಏನಿದೆ ಅದರಲ್ಲೇನಿದೆ? ಮಾಡೋದೇ ರಾಜಕಾರಣ. ನಾವೆಲ್ಲ ರಾಜಕಾರಣಿಗಳಲ್ವಾ? ಮಾಜಿ ಮಾಡೋದೇ ರಾಜಕಾರಣ. ಸರ್ಕಾರದಲ್ಲಿ ಹೌದು, ಯಾವ ರೀತಿ ಇರುತ್ತೆ, ನಮ್ಮ ಪಕ್ಷದ ಸಿದ್ಧಾಂತಗಳೇನು, ನಾವೇನು ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವ ಸರಿಯಾಗಿ ಅಥವಾ ಮಾಡ್ತಾ ಇಲ್ವಾ, ಈಗ ಇತ್ತೀಚಿನ ಬೆಳವಣಿಗೆಗಳ ಬಗ್ಗೆನೂ ಮಾತಾಡಿರ್ತೀವಿ. ಅದರಲ್ಲೇನು ನಿಮಗೆ ಆಶ್ಚರ್ಯ ಥರ ಅಂಥದ್ದು ಏನಿಲ್ಲ.
ಅಲ್ಲ, ಇತ್ತೀಚೆಗೆ ಅದು ಬದಲಾವಣೆದ್ದು ಕೂಗು ಕೇಳಿ ಬಂತು ಸರ್, ಅದ್ರ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರ ಸರ್? ಸಿಎಂ ಬದಲಾವಣೆ, ಪವರ್ ಶೇರಿಂಗ್ ವಿಚಾರ.
ಅಲ್ಲಲ್ಲ, ನಾನು ಹೇಳಿದ್ನಲ್ಲ, ಎಲ್ಲವನ್ನೂ ಮಾತಾಡಿರ್ತೀವಿ, ಎಲ್ಲವನ್ನೂ ಮಾತಾಡಿರ್ತೀವಿ.
DCM ಅವರ ಹತ್ರ ಇರೋ ಐಷಾರಾಮಿ ವಾಚ್ಗಳ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್ ಈಗ. ಅದು ಅಫಿಡವಿಟ್ ಅಲ್ಲಿ ಸೇರಿಸಿಲ್ಲ ಅಂತ ಬಿಜೆಪಿಯವರು, ಕಾರ್ಟಿಯರ್ ವಾಚ್ ಸೇರಿಸಿಲ್ಲ ಅಂತ ನಿನ್ನೆ ಲೋಕಾಯುಕ್ತಕ್ಕೆ ಪತ್ರ ಬರೆದಿರೋದನ್ನ ರಿಲೀಸ್ ಮಾಡಿದ್ದಾರೆ.
ನೋಡಿ, ಎಲ್ಲದಕ್ಕೂ ನಾನೇ ಉತ್ತರ ಕೊಡೋಕ್ಕಾಗೋದಿಲ್ಲ ರೀ.
ಅಲ್ಲ, ಹಾಗಲ್ಲ ಸರ್, ವಾಚ್ಗಳ ಬಗ್ಗೆ,
ಅದೇನು ಅವೆಲ್ಲ ನಾನು ಹೆಂಗೆ ಉತ್ತರ ಕೊಡೋಕ್ಕಾಗುತ್ತೆ ಅದಕ್ಕೆ? How can you expect me to answer?
ರಾಜಕಾರಣಿಗಳ ಬಳಿ ಇರುವಂತ ವಾಚ್ಗಳ ಬಗ್ಗೆ ಚರ್ಚೆ ಆಗ್ತಾ ಇದೆ ಅಂತ ಐಷಾರಾಮಿ
ಅದು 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 ನಾವೆಲ್ಲ ನಾವು ಲೋಕಾಯುಕ್ತಕ್ಕೆ ನಮ್ಮದು ರಿಟರ್ನ್ಸ್ ಫೈಲ್ ಮಾಡ್ತೀವಿ, ಇನ್ಕಮ್ ಟ್ಯಾಕ್ಸಿಗೆ ನಾವು ರಿಟರ್ನ್ಸ್ ಫೈಲ್ ಮಾಡ್ತೀವಿ. ಅದೇ ರೀತಿ ಅವರು ಮಾಡಿರ್ತಾರೆ. ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರಲ್ಲ ಶಿವಕುಮಾರ್ ಅವರು.
ವಾಚ್.
ಅಧಿವೇಶನದ ಬಳಿಕ congress ನಲ್ಲಿರುವಂತಹ ಗೊಂದಲಗಳಿಗೆ ಫುಲ್ ಸ್ಟಾಪ್ ಬೀಳುತ್ತಾ ಸರ್ ಚಳಿಗಾಲದಲ್ಲಿ?
ಈಗಲೇ ಬಿದ್ದಿದೆಯಲ್ರಿ, ಇನ್ನು ಅಲ್ಲಿ ತನಕ ಯಾಕೆ ಕಾಯ್ತೀರಾ?
ಇನ್ನೂ ಜೀವಂತ ಇದ್ದಂಗಿದೆ ಸರ್ ಮಂಗಳೂರಲ್ಲಿ.
ಏ ಜೀವಂತ ಇಲ್ಲ, ಇನ್ನು ನೀವು ಜೀವಂತವಾಗಿ ಇಟ್ಟಿರ್ತೀರ, ಯಾಕೆಂದರೆ ನಿಮಗೆ ತೋರಿಸ್ಬೇಕಲ್ಲ ಎಲ್ಲ ಜನಗಳಿಗೆ, ಕನ್ಫ್ಯೂಷನ್ ಮಾಡಿ ಇಡ್ಬೇಕು.
ಅಲ್ಲ, ಮಂಗಳೂರಲ್ಲಿ ನಿಮ್ಮ ಮುಂದೆನೇ ಆಯ್ತಲ್ಲ ಸರ್.
ಮಂಗಳವಾರ ನಡೆಯುವಂಥ CLP ಸಭೆ ಬಹಳ ಕುತೂಹಲ ಮೂಡಿಸಿದೆ ಈ ಹಿನ್ನೆಲೆಯಲ್ಲಿ.
ಏನಿಲ್ಲ, ಸದನಕ್ಕೆ ಸಂಬಂಧಪಟ್ಟಾಗೆ ಅಲ್ಲಿ ಏನು ವಿರೋಧ ಪಕ್ಷದವರು ಯಾವ ರೀತಿ ಪ್ರಶ್ನೆಗಳನ್ನು ಮತ್ತು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಕ್ಕಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ, ಅದ್ರ ಬಗ್ಗೆ ಯಾವ ರೀತಿ ನಮ್ಮ ಶಾಸಕರು ರಿಯಾಕ್ಟ್ ಮಾಡಬೇಕು, ಮಂತ್ರಿಗಳು ರಿಯಾಕ್ಟ್ ಮಾಡಬೇಕು, ಅದನ್ನು ಚರ್ಚೆ ಮಾಡ್ತೀವಿ. ಅಲ್ಲೇನು ಬೇರೆ ಬೇರೆ ವಿಚಾರಗಳು, ರಾಜಕೀಯ ವಿಚಾರಗಳು ಬೇರೆವೆಲ್ಲ ನೀವು ಎಕ್ಸ್ಪೆಕ್ಟ್ ಮಾಡಲೂಬೇಡಿ, ಅಲ್ಲಿ ಚರ್ಚೆನೂ ಆಗೋದಿಲ್ಲ.